ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ಅಪ್ಡೇಟ್ ಬಂದಿದೆ ನೋಡಿ. ಕರ್ನಾಟಕ ಸರ್ಕಾರದ ನಡಾವಳಿಗಳು ಅಂತ ಅಂದ್ಬಿಟ್ಟು ಸಬ್ಜೆಕ್ಟ್ ನೋಡೋಣ, ಯಾವುದಕ್ಕೆ ಸಂಬಂಧಪಟ್ಟಿದ್ದು ಅಂತ. 2025-26ನೇ ಸಾಲಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಸ್ತುತ ಇರುವ ಕನ್ನಡ ಇತರೆ ಮಾಧ್ಯಮದ ಜೊತೆ ಆಂಗ್ಲ ಮಾಧ್ಯಮ ತರಗತಿಗಳನ್ನು ಪ್ರಾರಂಭಿಸಲು ಅನುಮತಿ ನೀಡುವ ಬಗ್ಗೆ ಅಂತ. ಅಂದರೆ ದ್ವಿಭಾಷಾ ಅಂತ ಹೇಳ್ತಿರೋದನ್ನ, ಅಂದರೆ ಈಗೇನು ಭಾಷೆಗಳಿದೆಯೋ ಪ್ರಸ್ತುತ ಕನ್ನಡ ಮತ್ತು ಇತರೆ ಮಾಧ್ಯಮಗಳು ಅಂತ, ಆ್ಯಂಡ್ ಅಲಾಂಗ್ ವಿತ್ ಅದರ ಜೊತೆಗೆ ಈ ಆಂಗ್ಲ ಮಾಧ್ಯಮದ ತರಗತಿಗಳನ್ನು ಆರಂಭ ಮಾಡಲಿಕ್ಕೆ ಅನುಮತಿಯನ್ನು ಕೊಡಿ ಅನ್ಲಿಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದು. ನೋಡೋಣ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸೊ ಯಾವೆಲ್ಲ ಅಂಶಗಳನ್ನ ಹೇಳಿದ್ದಾರೆ ಅಂತ. ಇವೆಲ್ಲ ಓದ್ಲಿಕ್ಕೆ ಹೋಗಲ್ಲ ನಾನು, ಸರ್ಕಾರದ ಆದೇಶ ಸಂಖ್ಯೆ ಇವೆಲ್ಲ ಏನು ಬೇಡ. ಈಗ ಪ್ರಸ್ತಾವನೆಗೆ ಬರೋಣ, ಈಗ ಏನು ಹೇಳಿದ್ದಾರೆ ಅಂತ ಇಲ್ಲಿ. ಸೊ here we go. ಮೇಲೆ ಓದಲಾದ ಕ್ರಮಾಂಕ 1ರ ಸರ್ಕಾರದ ಆದೇಶದಲ್ಲಿ ರಾಜ್ಯದ 1000 ಸರ್ಕಾರಿ ಶಾಲೆಗಳಲ್ಲಿ 2019-20ನೇ ಸಾಲಿಂದ 1ನೇ ತರಗತಿಯಿಂದ ಹಾಲಿ ಇರುವ ಕನ್ನಡ ಮಾಧ್ಯಮದ ಜೊತೆ ಆಂಗ್ಲ ಮಾಧ್ಯಮ ತರಗತಿಗಳನ್ನು, ಅಂದರೆ ದ್ವಿಭಾಷಾ ಮಾಧ್ಯಮ ಅಂತ ಹೇಳ್ತೀವಿ ನಾವು ಅದನ್ನು, ತರಗತಿಗಳನ್ನು ಕೆಲವು ಷರತ್ತುಗಳೊಂದಿಗೆ ಪ್ರಾರಂಭಿಸಲು ಅನುಮತಿಯನ್ನು ನೀಡಿ ಆದೇಶವನ್ನು ಮಾಡಲಾಗಿತ್ತು ಅಂತ. ಇದನ್ನು ಮುಂಚೆನೇ ಮಾಡಿದರು 2019-20ನೇ ಸಾಲಲ್ಲೇ. ನೆಕ್ಸ್ಟು ನೋಡಿ ಇಲ್ಲಿ ಹೇಳ್ತಾರೆ ಮುಂದುವರೆದು, ಮೇಲೆ ಓದಲಾದ ಕ್ರಮಾಂಕ 2ರ ಸರ್ಕಾರದ ಆದೇಶದಲ್ಲಿ 2024-25ನೇ ಸಾಲಿನ ಅಂದರೆ ಫೆಬ್ರವರಿಯಲ್ಲಿ ಆಯವ್ಯಯ ಭಾಷಣದ ಖಂಡಿಕೆ 96A 2000 ಸರ್ಕಾರಿ ಪ್ರಾಥಮಿಕ ಶಾಲೆಗಳನ್ನು ದ್ವಿಭಾಷಾ ಮಾಧ್ಯಮ ಶಾಲೆಗಳಾಗಿ ಪರಿವರ್ತಿಸಲಾಗುವುದು ಎಂದು ಘೋಷಣೆ ಮಾಡಲಾಗಿತ್ತು ಅಂತ. ಅಂದರೆ ಏನು 24-25ರಲ್ಲಿ ಏನೋ ಒಂದು ಬಜೆಟ್ ಅಲ್ಲಿ ಮಂಡನೆ ಆಗಿತ್ತು. ಸೊ ಅಸೆಂಬ್ಲಿಯಲ್ಲಿ ಫೆಬ್ರವರಿಯಲ್ಲಿ ಅಲ್ಲಿ ಹೇಳಿದ್ದಿಲ್ಲ, ಸುಮಾರು 2000 ಸರ್ಕಾರಿ ಶಾಲೆಗಳಲ್ಲಿ ದ್ವಿಭಾಷಾ ಮಾಧ್ಯಮವನ್ನು ನಾವು ಇಲ್ಲಿ ಅಂದರೆ ದ್ವಿಭಾಷಾ ಮಾಧ್ಯಮದ ಶಾಲೆಗಳನ್ನಾಗಿ ನಾವು ಪರಿವರ್ತನೆ ಮಾಡ್ತೀವಿ ಅಂತ ಅಲ್ಲಿ ಘೋಷಣೆ ಮಾಡಿದ್ರು ಅಂತ. ಸೊ ಅದರಂತೆ ರಾಜ್ಯದ 1419 ಮತ್ತು 373 ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ 2024-25ನೇ ಸಾಲಿಂದ 1ನೇ ತರಗತಿಯಿಂದ ಹಾಲಿ ನಡೆಯುತ್ತಿರುವ ಕನ್ನಡ ಇತರೆ ಮಾಧ್ಯಮದ ಜೊತೆಗೆ ಹೊಸದಾಗಿ ಆಂಗ್ಲ ಮಾಧ್ಯಮ ತರಗತಿಗಳನ್ನು ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರಂಭ ಮಾಡಲಿಕ್ಕೆ ಸರ್ಕಾರದ ಆದೇಶ ಸಂಖ್ಯೆ ED 109/2018 ದಿನಾಂಕ 18/5/2019ರಲ್ಲಿನ ಷರತ್ತುಗಳಿಗೆ ಒಳಪಟ್ಟು ಅನುಮತಿಯನ್ನು ನೀಡಿ ಆದೇಶ ಮಾಡಿದೆ. ಅಂದರೆ ಸ್ಥಳೀಯವಾಗಿ ಏನೆಲ್ಲ ರಿಸೋರ್ಸಸ್ ಸಿಗುತ್ತೆ ಅವೆಲ್ಲವನ್ನ ಯುಟಿಲೈಸ್ ಮಾಡಿಕೊಂಡು ಈ ದ್ವಿಭಾಷಾ ಮಾಧ್ಯಮವನ್ನು ಆರಂಭ ಮಾಡಲಿಕ್ಕೆ ಅಂತ ಹೇಳಿದ್ದಾರೆ. ಈಗ ನೋಡಿ ಇನ್ನೂ ಒಂದಷ್ಟು ವಿಷಯಗಳಿದೆ. ಮತ್ತೆ ಕ್ರಮಾಂಕ 3ರಲ್ಲಿ ಏನು ಹೇಳ್ತಾರೆ ಅಂತ ಈಗ, ಸೊ ಮೇಲೆ ಓದಲಾದಂತೆ ಕ್ರಮಾಂಕ 3ರ ಪತ್ರದಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿರತಕ್ಕಂಥ ಮತ್ತು ಅವಶ್ಯಕತೆ ಇರುವ ರಾಜ್ಯದ ಒಟ್ಟು ಸುಮಾರು 208 ಸರ್ಕಾರಿ ಕಿರಿಯ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಸ್ತುತ ಇರುವ ಮಾಧ್ಯಮದ ಜೊತೆಗೆ 2025-26ನೇ ಸಾಲು, that is very important. ಈಗ ನೆಕ್ಸ್ಟು ಅಕಾಡೆಮಿಕ್ ಇಯರ್ಗೆ ಇದು. ಸೊ ಕ್ರಮಾಂಕ 3ರಲ್ಲಿ ಅಲ್ಲಿ ಏನು ಕೋಟ್ ಮಾಡಿದ್ರು ಸಬ್ಜೆಕ್ಟ್ ಆದಲ್ಲಿ ಅದ್ರ ಕೆಳಗಡೆ ಅದರಲ್ಲಿ ಇರುವಂಥದ್ದು, ಅಂದರೆ ಅವಶ್ಯಕತೆ ಎಲ್ಲಿದೆ ಅಲ್ಲಿ ಅದನ್ನು ಇಲ್ಲಿ ಐಡೆಂಟಿಫೈ ಮಾಡಿ ಹೇಳ್ತಾ ಇದ್ದಾರೆ ಈಗ. ಸೊ ವಿದ್ಯಾರ್ಥಿಗಳ ಸಂಖ್ಯೆ ಗಣನೀಯವಾಗಿರತಕ್ಕಂಥ ಮತ್ತು ಅವಶ್ಯಕತೆ ಇರುವ ರಾಜ್ಯದ ಒಟ್ಟು 208 ಸರ್ಕಾರಿ ಕಿರಿಯ ಹಿರಿಯ ಪ್ರಾಥಮಿಕ ಶಾಲೆಗಳಲ್ಲಿ ಪ್ರಸ್ತುತ ಇರುವ ಮಾಧ್ಯಮದ ಜೊತೆಗೆ 2025-26ನೇ ಸಾಲಿನಿಂದ ದ್ವಿಭಾಷಾ ಮಾಧ್ಯಮ, ಬಿಲಿಂಗ್ವಲ್ ಅಂತ ಹೇಳ್ತಾರೆ, ಆಂಗ್ಲ ಮಾಧ್ಯಮ ತರಗತಿಗಳನ್ನು ಸರ್ಕಾರಕ್ಕೆ ಯಾವುದೇ ಆರ್ಥಿಕ ಹೊರೆಯಾಗದಂತೆ ಸ್ಥಳೀಯವಾಗಿ ಲಭ್ಯವಿರುವ ಸಂಪನ್ಮೂಲಗಳನ್ನು ಬಳಸಿಕೊಂಡು ಆರಂಭಿಸಲು ಸರ್ಕಾರದ ಅನುಮೋದನೆ ಕೋರಿರುತ್ತಾರೆ ಅಂತ ಹೇಳಿದ್ದಾರೆ ಈಗ. ಅಂದರೆ ಅಪ್ರೂವಲ್ ಕೇಳಿದ್ದಾರೆ ಅದನ್ನು.
ನೋಡಿ, ಇಲ್ಲಿ ಹೇಳ್ತಾರೆ, ಆಯುಕ್ತರು, ಶಾಲಾ ಶಿಕ್ಷಣ ಇಲಾಖೆ, ಬೆಂಗಳೂರು ಇವರು ಸಲ್ಲಿಸಿರುವ ಪ್ರಸ್ತಾವನೆಯನ್ನು ಕೂಲಂಕುಷವಾಗಿ ಪರಿಶೀಲಿಸಿ ಈ ಕೆಳಕಂಡಂತೆ ಆದೇಶವನ್ನು ಮಾಡಲಾಗಿದೆ. ಸೊ ಅವ್ರು ಏನು ಹೇಳಿದ್ರು ಅಪ್ರೂವಲ್ ಪಾಸ್ ಮಾಡಿ ಅಂತ, ಅದನ್ನು ವೆರಿಫಿಕೇಶನ್ ಮಾಡಿ ಈಗ ಇವರು ಏನು ಆದೇಶವನ್ನು ಮಾಡಿದ್ದಾರೆ ಅಂತ ಈಗ ದ್ವಿಭಾಷಾ ಮಾಧ್ಯಮವಾಗಿ ಸ್ಕೂಲ್ಸನ್ನು ಕನ್ವರ್ಟ್ ಮಾಡಲಿಕ್ಕೆ. ನೋಡಿ, ಇಲ್ಲಿ ಹೇಳ್ತಾರೆ ಈಗ ನೋಡಿ, ಇದು ಸರ್ಕಾರದ ಆದೇಶ ಸಂಖ್ಯೆ EP 137 PGC 2024, Bengaluru, ದಿನಾಂಕ 7ನೇ ಏಪ್ರಿಲ್ 2025 ಅಂತ ಇದೆ. ಸೊ ನಿನ್ನೆ ಬಂದಿರೋದು. ಪ್ರಸ್ತಾವನೆಯಲ್ಲಿ ವಿವರಿಸಿರುವ ಅಂಶಗಳ ಹಿನ್ನೆಲೆಯಲ್ಲಿ ಈ ಆದೇಶದ ಅನುಬಂಧದಲ್ಲಿನ ರಾಜ್ಯದ 208 ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ, ನೋಡಿ how much schools ಇಲ್ಲಿ ಬರುವಂಥದ್ದು, 208 ಸರ್ಕಾರಿ ಶಾಲೆ, ಅಂದರೆ ಇಡೀ ರಾಜ್ಯದಲ್ಲಿ 208 ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಅಂತ. 2025-26ನೇ ಸಾಲಿಂದ 1ನೇ ತರಗತಿಯಿಂದ ಪ್ರಸ್ತುತ ನಡೆಯುತ್ತಿರುವ ಕನ್ನಡ ಇತರೆ ಮಾಧ್ಯಮದ ಜೊತೆಗೆ ಹೊಸದಾಗಿ ಆಂಗ್ಲ ಮಾಧ್ಯಮ, ಅಂದರೆ ದ್ವಿಭಾಷಾ ಮಾಧ್ಯಮ, ಬಿಲಿಂಗ್ವಲ್ ಅಂತ ಹೇಳ್ತಾರೆ, ಆ ಒಂದು ಕ್ಲಾಸಸ್ಸನ್ನು ಸ್ಥಳೀಯವಾಗಿ ಏನು ಸಂಪನ್ಮೂಲ ಲಭ್ಯವಿರುತ್ತೆ ಅವೆಲ್ಲವನ್ನು ಬಳಸ್ಕೊಂಡು ಆರಂಭ ಮಾಡಲಿಕ್ಕೆ ಗೌರ್ಮೆಂಟ್ ಏನು ಮಾಡಿದೆ ಈಗ ಆದೇಶವನ್ನ ಇಲ್ಲಿ ಮಾಡಿರುವಂಥದ್ದು, ಆಯ್ತಾ? ಅಂದರೆ ಒಂದಷ್ಟು ಷರತ್ತುಗಳಿಗೆ ಒಳಪಟ್ಟು ಅನುಮತಿ ನೀಡಿ ಆದೇಶ ಮಾಡಿದೆ ಅಂತ ಹೇಳಿದೆ. ಸೊ ಯಾವ ರೀತಿಯಾಗಿರುತ್ತೆ ಕಂಡೀಷನ್ಸ್ ಅದನ್ನು ಮತ್ತೊಂದು ಸರ್ಕ್ಯುಲರ್ ಬಿಡುಗಡೆ ಮಾಡಿ ಅದನ್ನು ಇಲಾಖೆಯಿಂದಲೇ ಬರಬೇಕು ಅದಕ್ಕೆ. ನೋಡಿ, ಇಲ್ಲಿ ಹೇಳಿದ್ರಲ್ಲಿ ಕರ್ನಾಟಕ ರಾಜ್ಯಪಾಲರ ಆದೇಶ ಅನುಸಾರ ಮತ್ತು ಅವರ ಹೆಸರಿನಲ್ಲಿ ಅಂತ ಇದೆ. ಸೊ ಆಲ್ಮೋಸ್ಟ್ ಇದು ಆದೇಶ ಆಗಿದೆ. ಈಗ ಸುಮಾರು 208 ಶಾಲೆಗಳಿಗೆ ದ್ವಿಭಾಷಾ ಮಾಧ್ಯಮ ತರಗತಿಗಳನ್ನು ಈಗ ಆರಂಭ ಮಾಡಲಿಕ್ಕೆ ಸೊ ಆದೇಶವನ್ನು ಮಾಡಲಾಗಿದೆ. ನೋಡಬೇಕು, ಅದು ನೆಕ್ಸ್ಟ್ ಅಕಾಡೆಮಿಕ್ಕಿಂದ ಸ್ಟಾರ್ಟ್ ಆಗುತ್ತೆ ಎಲ್ಲವೂ ಕೂಡ. ಸೊ ಇದೆಲ್ಲ ಏನು ಅಂದರೆ ಸ್ಥಳೀಯವಾಗಿ ಒಂದಷ್ಟು ಮಕ್ಕಳು ಅಲ್ಲಿ ಯಾರೆಲ್ಲ ಅಡ್ಮಿಷನ್ ಆಗ್ತಾರೋ ಅವ್ರಿಗೂ ಕೂಡ ಒಂದು ಭಾಷೆಯನ್ನು ಕಲ್ತ್ಕೊಂಡು ಈ ಕಾಂಪಿಟೇಷನ್ ವರ್ಲ್ಡಲ್ಲಿ ಕಾಂಪೀಟ್ ಮಾಡಲಿಕ್ಕೆ ಅವ್ರಿಗೆಲ್ಲ ಒಂಚೂರು ಅವಕಾಶ ಆಗುತ್ತೆ ಅಂತಕ್ಕಂಥದ್ದು ಒಂದು ಉದ್ದೇಶವನ್ನು ಒಳಗೊಂಡು ಈ ಆದೇಶವನ್ನು ಮಾಡಿರುವಂಥದ್ದು. ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ.